ಹೆಸರು Ramesh ಅಂತ, ಕಾಮರ್ಸ್ ಲೆಕ್ಚರರ್, GFGC Midigeshi. ಇವತ್ತು ನಾವು welcome party ಮತ್ತು ಕನ್ನಡ ರಾಜ್ಯೋತ್ಸವ ಇಟ್ಕೊಂಡಿದ್ವಿ. ಇದಕ್ಕೆ ನಮಗೆ ಒಬ್ಬ ಗೆಸ್ಟ್ನ ಹುಡುಕ್ತಾ ಒಂದು ತಿಂಗಳಿಂದ ಸರ್ಚ್ ಮಾಡ್ತಾಯಿದ್ವಿ. ಯಾರು ನಮ್ಮ ಮಕ್ಳಿಗೆ ಯೂಸ್ ಆಗೋಂಥವ್ರು ಬೇಕು ಅಂತ ಭಾಳಷ್ಟು ಸರ್ಚ್ ಮಾಡಿದ್ವಿ. ಆವಾಗ ನಾನು ನೋಡಿದ್ದು ಯೂಟ್ಯೂಬಲ್ಲೂ ಮತ್ತು ಫೇಸ್ಬುಕ್ಕಲ್ಲಿ ಭಾಳಷ್ಟು ವೀಡಿಯೋಸ್ನ ಸರ್ ನವೀನ್ ಕಿಲಾರ್ಲಹಳ್ಳಿ ಸರ್ ಅಂತ ಭಾಳ ಅಪ್ಲೋಡ್ ಮಾಡಿದ್ರು. ನೋಡಿದೆ ಒಂದು ತಿಂಗಳಿಂದ ನಮಗೆ, ಯಾಕೆಂದರೆ ಇದು ಹಳ್ಳಿ ಕಾಲೇಜು, ಯಾರೋ ದೊಡ್ಡ ದೊಡ್ಡ ಸಿಟಿಯನ್ನು ಕರ್ಕೊಬಂದರೆ ನಮ್ಮ ಮಕ್ಳಿಗೆ ಯೂಸ್ ಆಗಲ್ಲ. ಏನು ಇವ್ರಿಗೆ ಸೂಟಬಲ್ ಆಗೋಂಥ ವ್ಯಕ್ತಿನ ಹುಡುಕಿದಾಗ ಖಂಡಿತ ನವೀನ್ ಕಿಲಾರ್ಲಹಳ್ಳಿ ಸರ್ ಸಿಕ್ಕಿದ್ರು. ನಮ್ಮ ಮಕ್ಕಳಿಗೆ ಹೆಚ್ಚು ಕಮ್ಮಿ 2 ಅವರು ಭಾಳ ಸ್ಪಷ್ಟವಾಗಿ ಮಾತಾಡೋದು. ಜೀವನ ಅಂದರೆ ಏನು, ಜೀವನದಲ್ಲಿ ಹೆಂಗೆ ಬದುಕಬೇಕು, ಮತ್ತು ತಂದೆ ತಾಯಿನ ಯಾವ ರೀತಿ ನೋಡ್ಕೋಬೇಕು, ಮತ್ತು ಅದ್ರ ಜೊತೆಗೆ ಗುರುಗಳನ್ನ ಹೆಂಗೆ ನೋಡ್ಕೋಬೇಕು ಅಂತ. ಮತ್ತು ಭಾಳಷ್ಟು ಮಕ್ಕಳು ಭಾಳ ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿತ್ತು ಅವ್ರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಅದ್ರ ಕಷ್ಟ ಸುಖ ಏನು, ಅದ್ರ ಬಗ್ಗೆ ಯಾವ ರೀತಿ ನೋಡ್ಕೋಬೇಕಾಗುತ್ತೆ, ಮತ್ತು ನಾವು ಏನೇ ತಪ್ಪು ಮಾಡ್ತಾಯಿದ್ವಿ, ಮತ್ತು ಗುರುಗಳ ಜೊತೆ ಯಾವ ರೀತಿ ನಾವು ಬಿಹೇವಿಯರ್ ಮಾಡ್ತಾಯಿದ್ವಿ, ಅದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಮಾತಾಡೋದು ನಿಜವಾಗ್ಲೂ. ಯಾಕೆಂದರೆ ನಾವು ಯಾವುದೋ ಒಂದು ನೋಡಿಕೊಂಡು ಯಾವುದೋ ಒಂದು ಯೂಟ್ಯೂಬಲ್ಲಿ ಬೇರೆ ಬೇರೆ ಏನೋ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಸುಮ್ಮನೆ ಸಮಯ ವೇಸ್ಟ್ ಮಾಡ್ತಾ ಇರ್ತಾರೆ. ಬದಲು ಇಂಥ ಮೋಟಿವೇಟ್ ಸ್ಪೀಚ್ ಯಾರು ನಿಜವಾಗಿ ನೋಡಿದ್ರೆ ಖಂಡಿತ ಒಂದು 10 ನಿಮಿಷ ನೋಡಿದ್ರೆ 5 ನಿಮಿಷ ಯೂಸ್ ಆಗುವಂಥ ಇನ್ಫಾರ್ಮೇಷನ್ ಇರುತ್ತೆ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಅವ್ರು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಅವ್ರ ಭಾವನೆ ಆಗಿರ್ಬೋದು, ಮತ್ತು ಆ ಮಾತೊಂದು ಪ್ರತಿಯೊಂದು ಮಾತು ಮಕ್ಕಳಿಗೆ ಮುಟ್ಟೋ ಲೆವೆಲಲ್ಲಿ ಮಾತಾಡ್ತಾರೆ. ಅದು ಭಾಳ ಇಷ್ಟ. ಯಾಕಂದರೆ ಎಲ್ಲರೂ ಮಾತಾಡ್ತಾರೆ, ಬಟ್ ಮಕ್ಕಳಿಗೆ ಲೆವೆಲಲ್ಲಿ ಮಾತಾಡೋದು ಭಾಳ ಕಷ್ಟ. ನಿಜವಾಗ್ಲೂ ನವೀನ್ ಸರ್ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನಿಮ್ಮಂಥವ್ರು ನಮಗೆ, ಯಾಕೆಂದರೆ ಗೌರ್ಮೆಂಟ್ ಕಾಲೇಜ್ಗೆ, ಚಿಕ್ಕ ಚಿಕ್ಕ ಕಾಲೇಜುಗಳಿಗೆ ನಿಮ್ಮಂಥವ್ರು ಇದ್ರೇ ಕಾಲೇಜ್ ಉಳಿಯೋದು. ಯಾಕೆಂದರೆ ಇವಾಗ ಇರೋವಂಥ ಮಕ್ಕಳೇನಾಗಿದೆ, ಕೆಟ್ಟ ಗುಣಗಳು, ಕೆಟ್ಟ ಪ್ರವೃತ್ತಿ ಜಾಸ್ತಿ, ಅಂಥವನ್ನ ಯಾವ ರೀತಿ ಬಿಡಿಸ್ಬೇಕು, ಮೊಬೈಲ್ನ ಯಾವ ರೀತಿ ಬಿಡಬೇಕು, ಮತ್ತು ಅವ್ರಿಗೆ ಯಾವ ರೀತಿ ಹೇಳೋ ಅಂಥ ಮೆಥಡ್ ಭಾಳ ನಿಜವಾಗ್ಲೂ ಭಾಳ ಖುಷಿ ಆಯಿತು ನನಗೆ. ನಿಜವಾಗ್ಲೂ ಇವತ್ತು ಏನು ನಮ್ಮ ಮಕ್ಕಳು ಇವತ್ತು ಪ್ರೋಗ್ರಾಮ್ ಮಾಡಿದ್ರು, ಎಷ್ಟೆಷ್ಟೋ ಪ್ರೋಗ್ರಾಮ್ ಮಾಡಿದ್ವಿ, ಆದರೆ ಈ ಪ್ರೋಗ್ರಾಮ್ ಮತ್ತು 100% ನ್ಯಾಯ ಸಿಗುತ್ತೆ ನಮ್ಮ ಮಕ್ಕಳಿಗೆ. ಯಾಕೆಂದರೆ ಭಾಳಷ್ಟು ಜನ ಪರಿವರ್ತನೆ ಆಗ್ತಾರೆ. ಯಾಕಂದರೆ ನಾವು ಡೈಲಿ ಪಾಠ ಮಾಡುವಾಗ ಏನೋ ಹೇಳ್ತಾ ಇರ್ತೀವಿ, ಆದ್ರೆ ನಮ್ಮ ಮಾತು ಕೇಳಲ್ಲ ಮಕ್ಕಳು. ಆದರೆ ನಿಮ್ಮಂಥವ್ರು ಕರ್ಕೊಂಡು ಬಂದಾಗ, ನಮ್ಮ ಮಕ್ಳಿಗೆ ಹೇಳ್ದಾಗ ಖಂಡಿತ ಪರಿವರ್ತನೆ ಆಗ್ತಾರೆ. ಇವತ್ತೇನು ನಮ್ಮಲ್ಲಿ ಇರೋಂಥ ಮಕ್ಕಳಲ್ಲಿ ಒಂದು 70-80% ಆದರೂ ನಾಳೆಯಿಂದನೇ ಪರಿವರ್ತನೆ ಆಗ್ತೀವಿ ಅಂತ ಮಕ್ಕಳು ನಮ್ಮ ಹತ್ರ ಬಂದು ಶೇರ್ ಮಾಡ್ಕೊಂಡಿದ್ದಾರೆ. ಭಾಳ ಖುಷಿ ಆಗುತ್ತೆ ನಿಜವಾಗ್ಲೂ. ದಯವಿಟ್ಟು ಸರ್, ನನ್ನ ಪರ್ಸ್ನಲ್ ರಿಕ್ವೆಸ್ಟು, ಎಲ್ಲೆಲ್ಲಿ ಗೌರ್ಮೆಂಟ್ ಕಾಲೇಜಸ್ ಇದೆಯೋ, ಗೌರ್ಮೆಂಟ್ ಸ್ಕೂಲ್ಸ್ ಇದೆಯೋ, ಎಲ್ಲಿ ಒಟ್ಟು ಮಕ್ಕಳಿಗೆ ಮುಟ್ಟುವಂಥ ಲೆವೆಲ್ ಮಾಡಿದ್ರೆ ಭಾಳ ಉತ್ತಮ. ಯಾಕೆಂದರೆ ನಮ್ಮ ದೇಶ ಇವತ್ತಿರೋದೇ ಯುವ ಜನದಿಂದ. ದಯವಿಟ್ಟು ಈ ಕಾರ್ಯನ ಖಂಡಿತ ಮಾಡಿ, ನಿಮಗೆ ಖಂಡಿತ ದೇವರು ಒಳ್ಳೇದು ಮಾಡುತ್ತೆ. ಯಾಕೆಂದರೆ ಇಂತಿಂಥ ಕಾರ್ಯಕ್ರಮಗಳು ಮಾಡ್ತಾ ಇದ್ರೇ ನಮ್ಮ ದೇಶ ಖಂಡಿತ ಉದ್ಧಾರ ಆಗೋದು. ಅದು ಬಿಟ್ಟು ನಾವು ಯಾವುದೋ ಭಾಳಷ್ಟು ಜನ ಮಾಡ್ತಾ ಇರ್ತಾರೆ, ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀವಿ, ಏನೇನೋ ಪ್ರೋಗ್ರಾಮ್ ಅಂತ ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಅದು ಬಟ್ ಯಾವುದೇ ರೀತಿ ಯೂಸ್ ಆಗಲ್ಲ. ಬಟ್ ಇಂಥ ಕಾರ್ಯಕ್ರಮ.